ನಮಸ್ತೆ, ನಾನು ಮಧುರಾ. ಕೆಲವರು ಕೇಳಿದ್ರಿ ಅಡೇನಿಯಮನ್ನು ಕಟ್ಟಿಂಗಿಂದ ಬೆಳೆಯಬಹುದಾ ಅಂತ. ನಾನು ಈ ರೀತಿಯಾಗಿ ಕಟ್ಟಿಂಗಿಂದ ಬೆಳಿಬಹುದು ಅಂತ ಕೆಲವು ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೇನೆ. ಆದರೂ ಕೂಡ ಕೆಲವರು ಕೇಳ್ತಾ ಇದ್ದಾರೆ. ಆದ ಕಾರಣ ಈ ವಿಡಿಯೋವನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ, ಎರಡೂ ಕೂಡ ಗಿಡಗಳು ಪಾಟನ್ನು ದೂರದಿಂದ ನೋಡಿದರೆ ಗೊತ್ತಾಗ್ಬೋದು. ಒಂದು 5 ಇಂಚಿನ ಪಾಟ್ ಇದು. ಈ ಪಾಟಲ್ಲಿ ನೋಡಿ ಮರಳು ಜಾಸ್ತಿ ಇದೆ, ಒಂದು 85% ಮರಳು ಯೂಸ್ ಮಾಡಿದ್ದೇನೆ. ಹಾಗೆ ಸ್ವಲ್ಪವೇ ಸ್ವಲ್ಪ ಸುಡುಮಣ್ಣು ಹಾಕಿ ಕಟಿಂಗನ್ನು ನೆಟ್ಕೊಂಡದ್ದು. ನಾನು ರ್ಯಾಂಡಮ್ ಆಗಿ ಯಾವೆಲ್ಲ ಗಿಡವನ್ನು ಪ್ರೂನಿಂಗ್ ಮಾಡ್ತೇನೆ, ಅಂದರೆ ಕಟಿಂಗ್ ಮಾಡ್ತೇನೆ, ಆ ಎಲ್ಲ ಕಟಿಂಗನ್ನು ನಾನು ನೆಟ್ಕೊಳ್ತಾ ಇರ್ತೇನೆ. ಇದು ನೆಟ್ಟು ಸುಮಾರೊಂದು 4 ತಿಂಗಳಾಯ್ತಷ್ಟೇ, ಹೆಚ್ಚಂದರೆ 4 ತಿಂಗಳಾಗಿರ್ಬೋದು. ಇದರಲ್ಲಿ ಈಗಾಗಲೇ ನೋಡಿ ಫಸ್ಟ್ ಮೊಗ್ಗು ಬಂದಿದೆ. ಆದ ಕಾರಣ ನಿಮಗೆ ನಾನು ತೋರಿಸ್ತಾ ಇರೋದು. ಪ್ರತಿ ಚಿಗುರಿನಲ್ಲಿ ತುದಿಯಲ್ಲಿ ಹೂ ಬರುವಂಥದ್ದು, ತುಂಬ ಹೂ ಬರ್ತದೆ ಕಟಿಂಗಿನ ನೆಟ್ಟದಲ್ಲಿ ಕೂಡ. ಇದು ಪಿಂಕ್ ಇದ್ದು ಮೋಸ್ಟ್ಲಿ ಸಿಂಗಲ್ ಪೆಟಲ್ ಅಂತ ಅನ್ನಿಸ್ತದೆ, ಯಾಕಂದರೆ ಸಿಂಗಲ್ ಪೆಟಲ್ ಗಿಡಗಳು ಬೇಗ ಬದುಕುದು. ನಾವು ಮಾಮೂಲಾಗಿ ತುಂಬ ಪೆಟಲ್ಸ್ ಇರುವಂತಹ ಹೂಗಳ ಕಟಿಂಗಿಗೆ ಕಂಪೇರ್ ಮಾಡಿದರೆ ಎರಡು ಗಿಡದಲ್ಲಿ ಒಂದು ಗಿಡದಲ್ಲಿ ಚೆನ್ನಾಗಿ ಹೂ ಬರ್ತಾ ಇದೆ. ಆದ್ದರಿಂದ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಆದರೆ ಒಂದೇ ಒಂದು ನಾವು ಗಮನಿಸಬೇಕಾದ್ದು, ಕಟಿಂಗಿಂದ ಗಿಡಗಳನ್ನು ಮಾಡಿದರೆ Adenium ಇದರ ಕಾಂಡ ದಪ್ಪಗೆ ಇರುವುದಿಲ್ಲ, ಈ ರೀತಿ ತೆಳುವಾಗಿ ಇರ್ತದೆ. ಇದು ಕಟಿಂಗಿಂದ ಮಾಡಿರುವಂಥದ್ದು. ಧಾರಾಳವಾಗಿ ನಾವು ಬೆಳೆಸ್ಬೋದು ಕಟಿಂಗಿಂದ ಕೂಡ. ನಿಮಗೆ ಈ ರೀತಿಯಾಗಿ ಕಾಂಡ ದಪ್ಪಗಾಗಿ ಬೇಕು ಅಂದರೆ ಇದನ್ನು ನಾವು ಕಾಡೆಕ್ಸ್ ಹೇಳ್ತೇವೆ. ಈ ರೀತಿಯಾಗಿ ನಮ್ಗೆ ಬೇಕಂತಾದರೆ ನಾವು ಬೀಜದಿಂದಲೇ ಬೆಳೆಸಬೇಕಾಗ್ತದೆ. ಕಟಿಂಗಿಂದ ಬೆಳೆಸಿದರೆ ಗಿಡಗಳ ಬುಡ ದಪ್ಪ ಬರುವುದಿಲ್ಲ, ಕಾಡೆಕ್ಸ್ ದಪ್ಪ ಇರುವುದಿಲ್ಲ.